ಹಲೋ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸಂಕೀರ್ತಿ ಕ್ಲಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಈ ಕ್ಲಾಸ್ನಲ್ಲಿ ಅರ್ಥಶಾಸ್ತ್ರ ವಿಭಾಗದ ಅಧ್ಯಾಯ 15, ಭಾರತೀಯ ಅರ್ಥವ್ಯವಸ್ಥೆಯ ವಲಯಗಳು, ಈ ಅಧ್ಯಾಯದ ಬಗ್ಗೆ ಈ ಕ್ಲಾಸ್ನಲ್ಲಿ ತಿಳಿದುಕೊಳ್ಳೋಣ. ಹಾಗಾದರೆ ಈ ಅಧ್ಯಾಯದಲ್ಲಿ ನಾವು ಯಾವ ಅಂಶಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ ಅಂದರೆ, ನೋಡಿ, ಭಾರತದ ಆರ್ಥಿಕತೆಯ ಮುಖ್ಯ ವಲಯಗಳು. ನೋಡಿ, ಭಾರತದ ಆರ್ಥಿಕತೆಯ ವಲಯಗಳಾದ ಪ್ರಾಥಮಿಕ ವಲಯ, ದ್ವಿತೀಯ ವಲಯ ಮತ್ತು ತೃತೀಯ ವಲಯಗಳ ಬಗ್ಗೆ ಈ ಅಧ್ಯಾಯದಲ್ಲಿ ಅಭ್ಯಾಸವನ್ನು ಮಾಡ್ತೀವಿ. ನೋಡಿ, ಪ್ರಾಥಮಿಕ ವಲಯದ ಅರ್ಥ ಮತ್ತು ಪ್ರಾಮುಖ್ಯತೆಯ ಬಗ್ಗೆ ತಿಳ್ಕೊಳ್ತೀವಿ. ತಯಾರಿಕಾ ವಲಯದ ವರ್ಗೀಕರಣ ಮತ್ತು ಪ್ರಾಮುಖ್ಯತೆ ಏನು ಅನ್ನೋದನ್ನ ನೋಡೋಣ. ಸಾರ್ವಜನಿಕ ಮತ್ತು ಖಾಸಗಿ ವಲಯದ ಪಾತ್ರ, ತೃತೀಯ ವಲಯದ ಪ್ರಾಮುಖ್ಯತೆ ಏನು, ಕರ್ನಾಟಕದ ಅರ್ಥವ್ಯವಸ್ಥೆ, ಈ ಎಲ್ಲ ಅಂಶಗಳ ಬಗ್ಗೆ ನಾವು ಈ ಅಧ್ಯಾಯದಲ್ಲಿ ಅಭ್ಯಾಸವನ್ನು ಮಾಡೋಣ, ಅಧ್ಯಯನವನ್ನು ಮಾಡೋಣ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಆರ್ಥಿಕತೆಯ ಮುಖ್ಯ ವಲಯಗಳ ಬಗ್ಗೆ ನೋಡೋಣ. ನೋಡಿ, ಭಾರತದ ಅರ್ಥವ್ಯವಸ್ಥೆಯನ್ನು ಆರ್ಥಿಕ ಚಟುವಟಿಕೆಗಳ ಆಧಾರದ ಮೇಲೆ ಮೂರು ವಲಯಗಳನ್ನಾಗಿ ನಾವು ವರ್ಗೀಕರಣವನ್ನು ಮಾಡ್ತೀವಿ. ಹಾಗಾದರೆ ಆ ಮೂರು ವಲಯಗಳು ಯಾವುವು? ನೋಡಿ, ಮೊದಲನೇದು ಪ್ರಾಥಮಿಕ ವಲಯ, ದ್ವಿತೀಯ ವಲಯ ಮತ್ತು ತೃತೀಯ ವಲಯ. ಹಾಗಾದರೆ ಈ ವಲಯಗಳಲ್ಲಿ ಯಾವ ಕ್ಷೇತ್ರಗಳು ಬರ್ತವೆ ಅನ್ನೋದನ್ನ ನೋಡೋಣ. ನೋಡಿ, ಪ್ರಾಥಮಿಕ ವಲಯದಲ್ಲಿ ಕೃಷಿಗೆ ಸಂಬಂಧಪಟ್ಟಂತಹ ವಲಯಗಳನ್ನು ನಾವು ಪ್ರಾಥಮಿಕ ವಲಯಗಳಲ್ಲಿ ಕಾಣ್ತೀವಿ. ಕೃಷಿ ಇರ್ಬೋದು, ಪಶುಪಾಲನೆ ಅಂದರೆ ಪ್ರಾಣಿಗಳನ್ನು ಸಾಕುವುದು, ಅರಣ್ಯಗಳು ಮತ್ತು ಮೀನುಗಾರಿಕೆ, ಮೀನು ಹಿಡಿಯೋದು ಕೂಡ ಪ್ರಾಥಮಿಕ ವಲಯದಲ್ಲೇ ಕಂಡು ಬರ್ತದೆ. ಮತ್ತು ಗಣಿಗಾರಿಕೆಯನ್ನು ಮಾಡೋದು, ಈ ಎಲ್ಲ ಅಂಶಗಳು ಪ್ರಾಥಮಿಕ ವಲಯದಲ್ಲಿ ನಾವು ಕಾಣ್ತೀವಿ. ಹಾಗಾದರೆ ದ್ವಿತೀಯ ವಲಯ ನೋಡಿ, ದ್ವಿತೀಯ ವಲಯದಲ್ಲಿ ವಿವಿಧ ಕೈಗಾರಿಕೆಗಳು, ಸಣ್ಣ ಕೈಗಾರಿಕೆಗಳು, ಬೃಹತ್ ಕೈಗಾರಿಕೆಗಳು, ಇವುಗಳನ್ನು ನಾವು ದ್ವಿತೀಯ ವಲಯದಲ್ಲಿ ಕಾಣ್ತೀವಿ. ಮತ್ತು ಕಟ್ಟಡವನ್ನು ನಿರ್ಮಾಣ ಮಾಡುವುದು, ವಿದ್ಯುತ್ ಉತ್ಪಾದನೆ, ಈ ಎಲ್ಲ ವಲಯಗಳು ದ್ವಿತೀಯ ವಲಯದಲ್ಲಿ ಒಳಗೊಂಡಿರುತ್ತದೆ. ನೋಡಿ, ಪ್ರಾಥಮಿಕ ವಲಯದಲ್ಲಿ ಕೃಷಿ ಸಂಬಂಧಿತ ಚಟುವಟಿಕೆಗಳ ಬಗ್ಗೆ ನೋಡಿದ್ವಿ. ಮತ್ತು ದ್ವಿತೀಯ ವಲಯದಲ್ಲಿ ಕೈಗಾರಿಕೆಗಳು ಮತ್ತು ಕಟ್ಟಡಗಳ ನಿರ್ಮಾಣ, ವಿದ್ಯುತ್ ಉತ್ಪಾದನೆಯ ಬಗ್ಗೆ ನೋಡಿದ್ವಿ. ಈಗ ತೃತೀಯ ವಲಯದಲ್ಲಿ ಯಾವ ಯಾವ ಅಂಶಗಳು ಬರ್ತವೆ ನೋಡೋಣ. ನೋಡಿ, ತೃತೀಯ ವಲಯದಲ್ಲಿ ಶಿಕ್ಷಣ, ಸಾರಿಗೆ ಮತ್ತು ಸಂಪರ್ಕ. ನೋಡಿ, ಕೃಷಿ ಚಟುವಟಿಕೆಗಳಿಗೆ, ಕೈಗಾರಿಕೆಗಳಲ್ಲಿ ಉತ್ಪಾದನೆಯಾದ ವಸ್ತುಗಳನ್ನು ಬೇರೆಡೆಗೆ ಸಾಗಿಸೋದಕ್ಕೆ ಅಥವಾ ಕೃಷಿ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಸಾಗಿಸಲಿಕ್ಕೆ ಸಾರಿಗೆ ಸಂಪರ್ಕ ಅತಿ ಅವಶ್ಯಕ. ಮತ್ತು ದೇಶದ ಅಭಿವೃದ್ಧಿಗೆ ಶಿಕ್ಷಣ ಕೂಡ ಅಷ್ಟೇ ಪ್ರಮುಖವಾದ ಪಾತ್ರವನ್ನು ವಹಿಸ್ತದೆ. ನೋಡಿ, ಉಗ್ರಾಣಗಳು, ರೈತರು ಬೆಳೆದ ವಸ್ತುಗಳನ್ನು ಸಂಗ್ರಹಿಸಿಕೊಳ್ಳಲು ಉಗ್ರಾಣಗಳ ವ್ಯವಸ್ಥೆ ಮತ್ತು ಪ್ರವಾಸೋದ್ಯಮ, ಹೋಟೆಲ್ ಮತ್ತು ರೆಸ್ಟೋರೆಂಟುಗಳು, ವಿಮೆ, ರಿಯಲ್ ಎಸ್ಟೇಟ್, ವ್ಯವಹಾರಿ ಸೇವೆಗಳು ಮತ್ತು ಸಾರ್ವಜನಿಕ ಆಡಳಿತ. ತೃತೀಯ ವಲಯದಲ್ಲಿ ಈ ಎಲ್ಲ ಅಂಶಗಳು ಒಳಗೊಂಡಿವೆ. ಪ್ರಾಥಮಿಕ ವಲಯ ನೋಡಿ, ನಾವು ಪಾಠದ ಪ್ರಾರಂಭದಲ್ಲೇ ಪ್ರಾಥಮಿಕ ವಲಯ, ದ್ವಿತೀಯ ವಲಯ ಮತ್ತು ತೃತೀಯ ವಲಯಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ನೋಡಿ, ಇನ್ನು ವಿಸ್ತಾರವಾಗಿ ಇಲ್ಲಿ ತಿಳ್ಕೊಳ್ಳೋಣ. ಪ್ರಾಥಮಿಕ ವಲಯ ಕೃಷಿ, ಕೃಷಿ ಸಂಬಂಧಿಸಿದ ಚಟುವಟಿಕೆಗಳಾದ ರೇಷ್ಮೆಗಾರಿಕೆ ಇರ್ಬೋದು, ತೋಟಗಾರಿಕೆ ಬೇಸಾಯ, ಪಶುಪಾಲನೆ, ಕೋಳಿ ಸಾಕಣೆ, ಮೀನುಗಾರಿಕೆ, ಪುಷ್ಪ ಕೃಷಿ ಇವು ಪ್ರಾಥಮಿಕ ವಲಯದಲ್ಲಿ ಕಂಡುಬರ್ತದೆ, ಪ್ರಾಥಮಿಕ ವಲಯವನ್ನು ಒಳಗೊಂಡಿರ್ತದೆ. ನೋಡಿ, ಇವು ಕೈಗಾರಿಕೆಗಳಿಗೆ ಬೇಕಾದ ಕಚ್ಚಾ ವಸ್ತುಗಳನ್ನು ಒದಗಿಸುತ್ತದೆ. ಪ್ರಾಥಮಿಕ ವಲಯ ಕೃಷಿ, ಕೃಷಿ ಸಂಬಂಧಿಸಿದ ಚಟುವಟಿಕೆಗಳು ಕೈಗಾರಿಕೆಗಳಿಗೆ ಸಿದ್ಧ ವಸ್ತುಗಳನ್ನು ತಯಾರಿಸಲಿಕ್ಕೆ ಬೇಕಾದಂತಹ ಕಚ್ಚಾ ವಸ್ತುಗಳನ್ನು ಇವು ಒದಗಿಸಿಕೊಡ್ತದೆ. ನೋಡಿ, ಉದಾಹರಣೆಗೆ ರೇಷ್ಮೆಗಾರಿಕೆಯಿಂದ ರೇಷ್ಮೆಯನ್ನು ಪಡ್ಕೊಂಡು ದ್ವಿತೀಯ ವಲಯ ಕೈಗಾರಿಕೆಗಳಿಂದ ಸಿದ್ಧ ವಸ್ತುಗಳನ್ನಾಗಿ ಬಟ್ಟೆಗಳನ್ನು ತಯಾರು ಮಾಡೋದನ್ನು ನಾವು ಕಾಣಬಹುದಾಗಿದೆ. ಹೀಗೆ ಕೈಗಾರಿಕೆಗಳಿಗೆ ಬೇಕಾದ ಕಚ್ಚಾ ವಸ್ತುಗಳನ್ನು ಇವು ಒದಗಿಸುತ್ತದೆ. ಕೃಷಿ ವಲಯದ ಮಹತ್ವ, ಕೃಷಿ ವಲಯದಿಂದ ಆರ್ಥಿಕಾಭಿವೃದ್ಧಿಗೆ ಹೇಗೆ ಸಹಕಾರಿಯಾಗಿದೆ ಅನ್ನೋದನ್ನ ನೋಡೋಣ. ನೋಡಿ, ಕೃಷಿ ಭಾರತದ ಒಂದು ಪ್ರಮುಖ ಉದ್ಯೋಗವಾಗಿದೆ, ಹೌದಲ್ವಾ? ಭಾರತದಲ್ಲಿ ಹೆಚ್ಚು ಹಳ್ಳಿಗಳೇ ಹೆಚ್ಚಾಗಿದೆ. ಹಳ್ಳಿಗಳಲ್ಲಿನ ಜನರು ಅಧಿಕವಾಗಿ ಏನನ್ನ ಅವಲಂಬಿಸಿದ್ದಾರೆ? ಕೃಷಿಯನ್ನೇ ಅವಲಂಬಿಸಿದ್ದಾರೆ ತಮ್ಮ ಜೀವನೋಪಾಯಕ್ಕಾಗಿ. ಆದ್ದರಿಂದಾಗಿ ಇಂದಿಗೂ ಕೂಡ ಕೃಷಿ ನಮ್ಮ ಅರ್ಥವ್ಯವಸ್ಥೆಯ ಬೆನ್ನೆಲುಬಾಗಿದೆ. ಅತಿ ಹೆಚ್ಚು ಜನರು ಕೃಷಿಯನ್ನೇ ಅವಲಂಬನೆ ಮಾಡಿದ್ದಾರೆ. ನೋಡಿ, 52%ಕ್ಕಿಂತ ಹೆಚ್ಚು ಜನರು ತಮ್ಮ ಜೀವನವನ್ನು ನಿರ್ವಹಣೆ ಮಾಡಲಿಕ್ಕೆ ಕೃಷಿಯನ್ನೇ ಅವಲಂಬಿಸಿದ್ದಾರೆ. ನೋಡಿ, ಕೃಷಿಯಿಂದ ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳು ಲಭ್ಯವಾಗ್ತದೆ. ಕೃಷಿಯು ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳನ್ನು ಒದಗಿಸುತ್ತದೆ. ಆ ಕಚ್ಚಾ ವಸ್ತುಗಳನ್ನು ಬಳಸಿಕೊಂಡು ಕೈಗಾರಿಕೆ ಸಿದ್ಧ ವಸ್ತುಗಳನ್ನಾಗಿ ವಸ್ತುಗಳನ್ನು ತಯಾರು ಮಾಡ್ತದೆ. ನೋಡಿ, ಕೃಷಿ ವಲಯದ ಮಹತ್ವ ಮೊದಲನೇದು ಕೃಷಿಯ ಅವಲಂಬನೆ. 52%ಕ್ಕಿಂತ ಹೆಚ್ಚು ಜನರು ಕೃಷಿಯನ್ನೇ ಅವಲಂಬಿಸಿದ್ದಾರೆ ತಮ್ಮ ಜೀವನವನ್ನು ನಿರ್ವಹಣೆಯನ್ನು ಮಾಡಲಿಕ್ಕೆ. ನೆಕ್ಸ್ಟ್, ಕೃಷಿಯು ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುವನ್ನು ಒದಗಿಸಿಕೊಡ್ತದೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ನೋಡಿ, ಕೃಷಿಯು ಜನರಿಗೆ ಆಹಾರವನ್ನು ಮತ್ತು ಪ್ರಾಣಿಗಳಿಗೆ ಮೇವನ್ನು ಕೂಡ ಒದಗಿಸ್ತದೆ, ಹೌದಲ್ವಾ? ಕೃಷಿ ಇಲ್ಲ ಅಂದರೆ ಜನರು ಆಹಾರ ಏನು ತಿನ್ನೋದು? ಆದ್ರಿಂದಾಗಿ ಕೃಷಿಯು ಜನರಿಗೆ ಆಹಾರವನ್ನು ಒದಗಿಸ್ತದೆ ಮತ್ತು ಪ್ರಾಣಿಗಳಿಗೆ ಕೂಡ ಮೇವನ್ನು ಕೂಡ ಒದಗಿಸ್ತದೆ. ನೋಡಿ, ಕೃಷಿಯು ರೈತರು ಉಳಿತಾಯದ ಮೂಲಕ ಬಂಡವಾಳ ಸಂಗ್ರಹಣೆಯನ್ನು ಮಾಡಲಿಕ್ಕೆ ನೆರವಾಗ್ತದೆ. ನೋಡಿ, ರೈತರು ತಾವು ಬೆಳೆದ ಆಹಾರ ಪದಾರ್ಥಗಳನ್ನು, ತಾವು ಬೆಳೆದಂತಹ ಬೆಳೆಗಳನ್ನು ಮಾರಾಟ ಮಾಡುವ ಮುಖಾಂತರ ಅವರು ಬಂಡವಾಳವನ್ನು ಸಂಗ್ರಹಣೆಯನ್ನು ಮಾಡ್ತಾರೆ. ಹೀಗೆ ಕೃಷಿಯು ರೈತರ ಉಳಿತಾಯದ ಮೂಲಕ ಬಂಡವಾಳವನ್ನು ಸಂಗ್ರಹಿಸೋದಕ್ಕೆ ನೆರವು ನೀಡುತ್ತದೆ. ಕೃಷಿಯು ನೋಡಿ ದೇಶದ ಅರ್ಥವ್ಯವಸ್ಥೆಯಲ್ಲಿ ಪ್ರಮುಖ ಆದಾಯದ ಮೂಲವಾಗಿದೆ. ದೇಶದಲ್ಲಿ ಅತಿ ಹೆಚ್ಚು ಜನರು ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಕೃಷಿಯು ದೇಶದ ಬೆನ್ನೆಲುಬು ಅಂತ ಕೂಡ ಕರಿತೀವಿ. ಹೀಗಿದ್ರೂ ಸಹ ಕೃಷಿಯು ಒಂದು ಮುಖ್ಯ ಉದ್ಯೋಗವಾಗಿದ್ರೂ ಸಹ ಕೃಷಿಕರ ಸ್ಥಿತಿಗತಿ ಇನ್ನೂ ತೃಪ್ತಿಕರವಾಗಿಲ್ಲ. ಹಾಗಾದರೆ ಇದಕ್ಕೆ ಕಾರಣ ಏನು ನೋಡೋಣ. ನೋಡಿ, ಮೊದಲನೇದು, ಬಹುತೇಕ ಕೃಷಿಕರು ಸಣ್ಣ ಮತ್ತು ಅತಿ ಸಣ್ಣ ರೈತರಾಗಿದ್ದಾರೆ. ನೋಡಿ, ಕೃಷಿ ಭೂಮಿ ವಂಶಾವಳಿ ಮೂಲಕ ಹಂಚಿಕೆಯಾಗುತ್ತದೆ. ಹೀಗೆ ಸಣ್ಣ ಬೇಸಾಯ ಭೂಮಿಯನ್ನು ರೈತರು ಹೊಂದಿದ್ದಾರೆ. ನೋಡಿ, ವಂಶಾವಳಿ ಪ್ರಕಾರ ಇದ್ದ ಭೂ ಹಿಡುವಳಿಯನ್ನ ಮುಂದಿನ ಪೀಳಿಗೆಯವರಿಗೆ ಹಂಚಲ್ಪಡ್ತಾರೆ. ಇದರಿಂದಾಗಿ ವಿಶಾಲವಾದ ಭೂಪ್ರದೇಶ ಸಣ್ಣ ಸಣ್ಣ ಭಾಗಗಳಾಗಿ ಹಂಚಿಕೆಯಾಗ್ತದೆ. ಇದರಿಂದಾಗಿ ಅದರಲ್ಲಿ ಬರುವಂತಹ ಉತ್ಪಾದನೆ ಕೂಡ ಕಡಿಮೆಯಾಗ್ತದೆ. ಬಹುತೇಕ ಕೃಷಿಕರು ಸಣ್ಣ ರೈತರಾಗಿದ್ದಾರೆ. ಆದ್ದರಿಂದ ಕೃಷಿಕರ ಸ್ಥಿತಿಗತಿ ಇನ್ನೂ ಕೂಡ ತೃಪ್ತಿಕರವಾಗಿಲ್ಲ. ಮತ್ತು ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಕೃಷಿಯ ಸಾಗುವಳಿ ಭೂಮಿಯ ಬಹುದೊಡ್ಡ ಭಾಗ ಮಳೆಯ ಆಶ್ರಿತವಾಗಿದೆ. ನೋಡಿ, ಮಳೆಯು ಅನಿಶ್ಚಿತತೆಯಿಂದ ಕೂಡಿದೆ. ಬೆಳೆಗೆ, ಕೃಷಿಕರು ಬೆಳೆದ ಬೆಳೆಗೆ ನೀರಿನ ಅವಶ್ಯಕತೆ ಇದ್ದಾಗ ಮಳೆ ಬರೋದಿಲ್ಲ. ಹೀಗಾಗಿ ಬೆಳೆದ ಬೆಳೆಗಳು ಕೂಡ ನಾಶವಾಗಬಹುದು. ಮತ್ತು ಬೆಳೆಗೆ ಅವಶ್ಯಕತೆ ಇಲ್ಲದಾಗ ಮಳೆಯು ಅತಿ ಹೆಚ್ಚು ಬಂದರೂ ಕೂಡ ಬೆಳೆ ನಾಶವಾಗ್ತದೆ. ನೆಕ್ಸ್ಟು ಮೂರನೇದು, ಕೃಷಿ ವಲಯದಲ್ಲಿ ಉತ್ಪಾದಕತೆಯು ಬಹಳ ಕಡಿಮೆ ಇದೆ. ನೋಡಿ, ಕೃಷಿಯಲ್ಲಿ ಆಧುನಿಕ ಉಪಕರಣ ಮತ್ತು ತಂತ್ರಜ್ಞಾನ ಅಳವಡಿಸಿಕೊಳ್ಳಲು ಕೃಷಿಕರು ಹಿಂದೆ ಉಳಿದಿದ್ದಾರೆ. ಇದು ಬಡತನದಿಂದ ಇರಬಹುದು. ಇದರಿಂದ ಉತ್ಪಾದಕತೆ ಕೂಡ ಕಡಿಮೆ ಇದೆ. ನೆಕ್ಸ್ಟು ನಾಲ್ಕನೇ ಕಾರಣ ನೋಡೋಣ. ಬಹುತೇಕ ಕೃಷಿಕರು ಆಧುನಿಕ ಕೃಷಿ ಉಪಕರಣಗಳು ಮತ್ತು ಹೊಸ ಉತ್ಪಾದನಾ ತಂತ್ರಗಳ ಅಳವಡಿಕೆಯಲ್ಲಿ ಹಿಂದೆ ಉಳಿದಿದ್ದಾರೆ. ನೋಡಿ, ಕೃಷಿಕರಿಗೆ ಆಧುನಿಕ ತಂತ್ರಜ್ಞಾನದ ಬಗ್ಗೆ ಮಾಹಿತಿ ಇಲ್ಲದ ಕಾರಣವೇ ಇದಕ್ಕೆ ಪ್ರಮುಖ ಕಾರಣವಾಗಿದೆ. ಆಧುನಿಕ ತಂತ್ರಜ್ಞಾನದ ಬಗ್ಗೆ ಅವರಿಗೆ ಮಾಹಿತಿ ಇಲ್ಲ ಮತ್ತು ಬಡತನದಿಂದ ಆ ವಸ್ತುಗಳನ್ನು ಅವರು ಖರೀದಿಸಲು ಸಾಧ್ಯವಾಗದೇ ಇರಬಹುದು. ಇದು ಕೂಡ ಒಂದು ಪ್ರಮುಖವಾದಂತಹ ಅಂಶವಾಗಿದೆ. ನೋಡಿ, ನೆಕ್ಸ್ಟು ಮಧ್ಯವರ್ತಿಗಳ ಉಪಟಳದಿಂದಾಗಿ ಕೃಷಿಕರು ತಮ್ಮ ಉತ್ಪನ್ನಗಳಿಗೆ ಯೋಗ್ಯ ಬೆಲೆಯನ್ನು ಪಡೆಯುತ್ತಿಲ್ಲ. ಕೃಷಿಕರು ಬೆಳೆದ ಬೆಳೆಗಳನ್ನು ಮಧ್ಯವರ್ತಿಗಳು ಅತಿ ಕಡಿಮೆ ಬೆಲೆಗೆ ಕೊಂಡುಕೊಂಡು ಅವರು ಅತಿ ಹೆಚ್ಚು ಬೆಲೆಗೆ ಮಾರಾಟ ಮಾಡುವ ಮೂಲಕ ಅತಿ ಹೆಚ್ಚು ಲಾಭವನ್ನು ಗಳಿಸ್ತಾರೆ. ಹೀಗೆ ಕೃಷಿಕರಿಗೆ ಶ್ರಮಕ್ಕೆ ತಕ್ಕ ಪ್ರತಿಫಲವೂ ಕೂಡ ಕೆಲವು ಬಾರಿ ದೊರೆಯುವುದಿಲ್ಲ.
ಈ ಎಲ್ಲ ಕಾರಣಗಳಿಂದಾಗಿ ಸರ್ಕಾರವು ದೇಶದಲ್ಲಿ ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಕೃಷಿಕರ ಸ್ಥಿತಿಗತಿಗಳನ್ನು ಸುಧಾರಿಸಲು ಹಲವು ಕ್ರಮಗಳನ್ನು ಕೈಗೊಂಡಿದೆ. ಆದರೂ ಸಹ ಕೃಷಿಕರ ಸ್ಥಿತಿಗತಿ ಇನ್ನೂ ಸುಧಾರಿಸಬೇಕಿದೆ. ಪ್ರಾಥಮಿಕ ವಲಯದ ಬಗ್ಗೆ ಮತ್ತು ಕೃಷಿಯ ಮಹತ್ವದ ಬಗ್ಗೆ, ಕೃಷಿಯ ಸ್ಥಿತಿಗತಿಯ ಬಗ್ಗೆ ನಿಮಗೆಲ್ಲ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ನಿಮ್ಗೆ ಅರ್ಥ ಆಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇಲ್ಲ ಅರ್ಥ ಆಗಿಲ್ಲ ಅಂತಂದರೆ ಯಾವ ಟಾಪಿಕ್ ಅರ್ಥ ಆಗಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ. ನೋಡಿ, ಈಗ ದ್ವಿತೀಯ ವಲಯದ ಬಗ್ಗೆ ನೋಡೋಣ. ನೋಡಿ, ದ್ವಿತೀಯ ವಲಯವನ್ನು ನಾವು ತಯಾರಿಕಾ ವಲಯ ಅಂತ ಕರಿತೀವಿ. ಯಾಕೆ ನಾವು ತಯಾರಿಕಾ ವಲಯ ಅಂತ ಕರಿತೀವಿ ಅಂದರೆ, ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳನ್ನಾಗಿ ಪರಿವರ್ತಿಸೋದೇ ಈ ದ್ವಿತೀಯ ವಲಯವಾಗಿದೆ. ಹಾಗಾದರೆ ಈ ದ್ವಿತೀಯ ವಲಯದಲ್ಲಿ ಕೈಗಾರಿಕೆಗಳು ಬರ್ತವೆ. ನೋಡಿ, ಕೈಗಾರಿಕೆಗಳನ್ನು ನಾವು ಮೂರು ವಿಧದಲ್ಲಿ ವರ್ಗೀಕರಣವನ್ನು ಮಾಡ್ತೀವಿ. ಆ ಮೂರು ವಿಧ ಅಂದರೆ ಕೃಷಿ ಆಧಾರಿತ ಕೈಗಾರಿಕೆಗಳು, ಅರಣ್ಯ ಆಧಾರಿತ ಕೈಗಾರಿಕೆಗಳು ಮತ್ತು ಖನಿಜ ಆಧಾರಿತ ಕೈಗಾರಿಕೆಗಳು. ಹೀಗೆ ಮೂರು ವಿಧಗಳಾಗಿ ನಾವು ಕೈಗಾರಿಕೆಗಳನ್ನು ವರ್ಗೀಕರಣವನ್ನು ಮಾಡ್ತೀವಿ. ಕೈಗಾರಿಕೆಗಳನ್ನು ಒಡೆತನದ ಆಧಾರದ ಮೇಲೆ ಎರಡು ವಿಧದಲ್ಲಿ ವರ್ಗೀಕರಿಸ್ತೀವಿ. ಹಾಗಾದರೆ ಆ ಎರಡು ವಿಧಗಳು ಯಾವುವು ನೋಡೋಣ. ನೋಡಿ, ಮೊದಲನೇದು ಸಾರ್ವಜನಿಕ ವಲಯದ ಕೈಗಾರಿಕೆಗಳು, ಮತ್ತೊಂದು ಖಾಸಗಿ ವಲಯದ ಕೈಗಾರಿಕೆಗಳು. ನೋಡಿ, ಕನ್ಫ್ಯೂಸ್ ಮಾಡ್ಕೊಬೇಡಿ. ಕೈಗಾರಿಕೆಗಳನ್ನು ಮೂರು ವಿಧದಲ್ಲಿ ವರ್ಗೀಕರಣ ಮಾಡ್ತೀವಿ. ಒಂದನೇದು ಕೃಷಿ ಆಧಾರಿತ ಕೈಗಾರಿಕೆ, ಮತ್ತೊಂದು ಅರಣ್ಯ ಆಧಾರಿತ ಕೈಗಾರಿಕೆ, ಮತ್ತೊಂದು ಖನಿಜ ಆಧಾರಿತ ಕೈಗಾರಿಕೆ. ಆದರೆ ಇಲ್ಲಿ ಕೈಗಾರಿಕೆಗಳ ಒಡೆತನದ ಆಧಾರದ ಮೇಲೆ ವರ್ಗೀಕರಣವನ್ನು ಮಾಡ್ತೀವಿ, ಸಾರ್ವಜನಿಕ ವಲಯದ ಕೈಗಾರಿಕೆಗಳು ಮತ್ತು ಖಾಸಗಿ ವಲಯದ ಕೈಗಾರಿಕೆಗಳು. ನೋಡಿ, ಸಾರ್ವಜನಿಕ ವಲಯದ ಕೈಗಾರಿಕೆಗಳನ್ನ ನೋಡೋಣ. ನೋಡಿ, ಇವು ಸರ್ಕಾರದ ಅಥವಾ ಸಾರ್ವಜನಿಕರ ಒಡೆತನದಲ್ಲಿ ಇರ್ತವೆ. ನೋಡಿ, ಇದರಲ್ಲಿ ಸಾರ್ವಜನಿಕ ವಲಯದ ಕೈಗಾರಿಕೆಗಳಲ್ಲಿ ಮತ್ತೆ ಎರಡು ವಿಧಗಳನ್ನು ನಾವು ಕಾಣಬಹುದು. ಮೊದಲನೇದು ಕೇಂದ್ರ ಸಾರ್ವಜನಿಕ ವಲಯದ ಉದ್ಯಮಗಳು, ಮತ್ತೊಂದು ರಾಜ್ಯ ಸಾರ್ವಜನಿಕ ವಲಯದ ಉದ್ಯಮಗಳು. ಹೀಗೆ ಎರಡು ವಿಧಗಳನ್ನು ನಾವು ಕಾಣಬಹುದಾಗಿದೆ. ಸಾರ್ವಜನಿಕ ವಲಯದ ಕೈಗಾರಿಕೆಗಳನ್ನ ತಿಳ್ಕೊಂಡ್ವಿ. ಈಗ ಖಾಸಗಿ ವಲಯದ ಕೈಗಾರಿಕೆಗಳು ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ನೋಡಿ, ಖಾಸಗಿ ವಲಯದ ಕೈಗಾರಿಕೆಗಳು ಖಾಸಗಿ ವ್ಯಕ್ತಿಗಳ ಒಡೆತನದಲ್ಲಿ ಇರ್ತವೆ. ಕೈಗಾರಿಕೆಗಳು ಒಬ್ಬ ವ್ಯಕ್ತಿಯ, ಖಾಸಗಿ ವ್ಯಕ್ತಿಯ ಒಡೆತನದಲ್ಲಿ ಇರ್ತವೆ. ನೋಡಿ, ಇವುಗಳಲ್ಲಿ ಬಹುರಾಷ್ಟ್ರೀಯ ಕಂಪನಿಗಳನ್ನು ನಾವು ನೋಡಬಹುದು. ಇತರೆ ಖಾಸಗಿ ಕೈಗಾರಿಕೆಗಳು ಕೂಡ ಈ ವಲಯದಲ್ಲಿ ಸೇರಿವೆ. ಯಂತ್ರೋಪಕರಣಗಳು ಹಾಗೂ ಬಂಡವಾಳ ಹೂಡಿಕೆಯ ಆಧಾರದ ಮೇಲೆ ಕೂಡ ಕೈಗಾರಿಕೆಗಳನ್ನು ವರ್ಗೀಕರಣ ಮಾಡಬಹುದು. ಹಾಗಾದರೆ ಬಂಡವಾಳ ಹೂಡಿಕೆಯ ಆಧಾರದ ಮೇಲೆ ಕೈಗಾರಿಕೆಗಳನ್ನು ಹೇಗೆ ವರ್ಗೀಕರಣ ಮಾಡ್ಬೋದು ನೋಡೋಣ.
ನೋಡಿ, ಮೊದಲನೇದು ದೊಡ್ಡ ಪ್ರಮಾಣದ ಕೈಗಾರಿಕೆಗಳು ಮತ್ತು ಸೂಕ್ಷ್ಮ ಮತ್ತು ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಮತ್ತು ಮಧ್ಯಮ ಪ್ರಮಾಣದ ಕೈಗಾರಿಕೆಗಳು.
ನೋಡಿ, ಅತಿ
ಹೆಚ್ಚು ಬಂಡವಾಳವನ್ನು ಹೂಡಿದ ಕೈಗಾರಿಕೆಗಳು. ನೋಡಿ, ಈ ಕೈಗಾರಿಕೆಗಳಲ್ಲಿ ಬಂಡವಾಳವನ್ನು ಹೆಚ್ಚಾಗಿ ಹೂಡಿಕೆಯನ್ನು ಮಾಡಲಾಗಿರ್ತದೆ ಮತ್ತು ಈ ಕೈಗಾರಿಕೆಯಲ್ಲಿನ ಯಂತ್ರೋಪಕರಣಗಳು ಕೂಡ ದೊಡ್ಡ ಪ್ರಮಾಣದಲ್ಲಿ ಅತಿ ಹೆಚ್ಚು ಬಂಡವಾಳವನ್ನು ಯಂತ್ರೋಪಕರಣಗಳಲ್ಲಿ ಕೂಡ ಹೂಡಿಕೆಯನ್ನು ಮಾಡಲಾಗಿರ್ತದೆ. ಇದರಿಂದ ಉತ್ಪಾದನೆ ಕೂಡ ಹೆಚ್ಚಾಗಿ ಬರ್ತದೆ. ಅಂತಹ ಕೈಗಾರಿಕೆಗಳನ್ನು ನಾವು ದೊಡ್ಡ ಪ್ರಮಾಣದ ಕೈಗಾರಿಕೆಗಳು ಎಂದು ಕರಿತೀವಿ. ನೋಡಿ, ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಅಂದರೆ ಸ್ವಲ್ಪ ಮಟ್ಟದ ಬಂಡವಾಳವನ್ನು ಹೂಡಿಕೆ ಮಾಡೋದು, ಇದನ್ನು ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಎಂದು ಕರಿತೀವಿ. ಮಧ್ಯಮ ಪ್ರಮಾಣದ ಕೈಗಾರಿಕೆಗಳು, ಹೀಗೆ ಮಧ್ಯಮ ಪ್ರಮಾಣದ ಕೈಗಾರಿಕೆಗಳಲ್ಲೂ ಕೂಡ ಕಡಿಮೆ ಬಂಡವಾಳವನ್ನು ಹೂಡಿಕೆಯನ್ನು ಮಾಡಲಾಗ್ತದೆ ಮತ್ತು ಯಂತ್ರೋಪಕರಣಗಳು ಕೂಡ ಕಡಿಮೆ ಬಂಡವಾಳವನ್ನು ಹೂಡಿಕೆ ಮಾಡಲಾಗ್ತದೆ. ಇದರ ಆಧಾರದ ಮೇಲೆ ಮಧ್ಯಮ ಪ್ರಮಾಣದ ಕೈಗಾರಿಕೆಗಳು ಎಂದು ಕೂಡ ವರ್ಗೀಕರಣವನ್ನು ಮಾಡಲಾಗಿದೆ. ಸಾರ್ವಜನಿಕ ವಲಯ ಅಂದ್ರೆ ಏನು, ಖಾಸಗಿ ವಲಯ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಂಡ್ವಿ. ಇವೆರಡರ ನಡುವಿನ ವ್ಯತ್ಯಾಸವನ್ನು ತಿಳ್ಕೊಂಡ್ವಿ. ಹಾಗಾದ್ರೆ ಭಾರತದಲ್ಲಿ ಸಾರ್ವಜನಿಕ ವಲಯದ ಭಾಗವಹಿಸುವಿಕೆ ಹೇಗಿತ್ತು ಅನ್ನೋದನ್ನ ನೋಡೋಣ. ನೋಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತದ ಅರ್ಥವ್ಯವಸ್ಥೆಯಲ್ಲಿ ಜನರ ಆರ್ಥಿಕ ಚಟುವಟಿಕೆಗಳಲ್ಲಿ ಸಾರ್ವಜನಿಕ ವಲಯದ ಭಾಗವಹಿಸುವಿಕೆ ಬಹುತೇಕ ಇರಲೇ ಇಲ್ಲ. ಯಾಕಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತದ ಅರ್ಥವ್ಯವಸ್ಥೆ ಯಾರ ನಿಯಂತ್ರಣದಲ್ಲಿತ್ತು? ಬ್ರಿಟಿಷರ ನಿಯಂತ್ರಣದಲ್ಲಿತ್ತು. ಹಾಗಾಗಿ ಜನರ ಆರ್ಥಿಕ ಚಟುವಟಿಕೆಗಳಲ್ಲಿ ಈ ಸಾರ್ವಜನಿಕ ವಲಯದ ಪಾತ್ರ ಇರಲಿಲ್ಲ. ನೋಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಸರ್ಕಾರದ ನಿಯಂತ್ರಣ ಮತ್ತು ನಿರ್ವಹಣೆಯಲ್ಲಿದ್ದ ವ್ಯವಹಾರಿ ಸಂಘಟನೆಗಳು ಅಂದರೆ ರೈಲು ಸಾರಿಗೆ, ಬಂದರು ಟ್ರಸ್ಟ್, ಅಂಚೆ ಮತ್ತು ತಂತಿ, ವಿಮಾನ ಮತ್ತು ರಕ್ಷಣಾ ಕಾರ್ಖಾನೆಗಳು, ಇವು ಬ್ರಿಟಿಷ್ ಸರ್ಕಾರದ ನಿಯಂತ್ರಣದಲ್ಲಿದ್ದವು. ಸ್ವಾತಂತ್ರ್ಯ ನಂತರ 1956ರಲ್ಲಿ ಕೈಗಾರಿಕೆಗಳ ಬೆಳವಣಿಗೆಗಾಗಿ ಕೈಗಾರಿಕಾ ನೀತಿಯನ್ನು ಜಾರಿಗೊಳಿಸಲಾಯಿತು. ಈ ಕೈಗಾರಿಕಾ ನೀತಿ ಜಾರಿಗೊಳಿಸಿದ ನಂತರ ಸಾರ್ವಜನಿಕ ವಲಯದ ಕೈಗಾರಿಕೆಗಳು ದೊಡ್ಡ ಪ್ರಮಾಣದಲ್ಲಿ ವಿಸ್ತರಣೆಯಾದವು. ಅಂದರೆ ಅನೇಕ ಕೈಗಾರಿಕೆಗಳು, ದೊಡ್ಡ ಪ್ರಮಾಣದ ಕೈಗಾರಿಕೆಗಳು ಸ್ಥಾಪನೆಗೊಳ್ತವೆ. ಸಾರ್ವಜನಿಕ ವಲಯದ ಉದ್ಯಮಗಳು ನೋಡಿ, ಅವುಗಳ ಕಾರ್ಯಾಚರಣೆಯ ಪ್ರಮಾಣದ ಮೇಲೆ, ವ್ಯಾಪಕತೆಯ ಅವುಗಳ ವಿಸ್ತಾರದ ಆಧಾರದ ಮೇಲೆ, ತಾಂತ್ರಿಕತೆಯ ಪರಿಣತಿಯ ಮೇಲೆ ಉದ್ಯೋಗ ನಿರ್ಮಾಣವನ್ನು ಒದಗಿಸಿಕೊಡ್ತದೆ. ಈ ಮುಖಾಂತರ ರಾಷ್ಟ್ರೀಯ ಪ್ರಾಮುಖ್ಯತೆಯನ್ನು ಈ ಸಾರ್ವಜನಿಕ ವಲಯದ ಉದ್ಯಮಗಳು ಹೊಂದಿವೆ. ನೋಡಿ, ಸಾರ್ವಜನಿಕ ಉದ್ಯಮಗಳು ರಾಷ್ಟ್ರೀಯ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿವೆ ಅನ್ನೋದನ್ನ ನೋಡಿದ್ವಿ. ಹಾಗಾದರೆ ಭಾರತದಲ್ಲಿರುವ ಪ್ರಮುಖ ಸಾರ್ವಜನಿಕ ವಲಯದ ಉದ್ಯಮಗಳು ಯಾವುವು? ನೋಡಿ, BEL, BHEL ಇವು ಬೃಹತ್ ಪ್ರಮಾಣದ ಕೈಗಾರಿಕೆಗಳು, ದೊಡ್ಡ ಪ್ರಮಾಣದ ಕೈಗಾರಿಕೆಗಳಾಗಿವೆ.
ನೋಡಿ, ಹಿಂದೂಸ್ತಾನ್ ಹಡಗು ನಿರ್ಮಾಣ ಕೇಂದ್ರ ಇವು ಭಾರತದಲ್ಲಿನ ಸಾರ್ವಜನಿಕ ವಲಯದ ಉದ್ಯಮಗಳಾಗಿವೆ.
ಈ ಅಧ್ಯಾಯದ ಮುಂದಿನ ಭಾಗವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನಮಗೆ ಪ್ರೋತ್ಸಾಹವನ್ನು ನೀಡಿ. ನಾನು ಇನ್ನಷ್ಟು ಹೆಚ್ಚು ವಿಡಿಯೋಗಳನ್ನ ಮಾಡಲಿಕ್ಕೆ ಇದರಿಂದ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಪ್ರೋತ್ಸಾಹ ನಂಗೆ ಸಿಗುತ್ತೆ. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.